ಇನ್ನು ದೇಶಾದ್ಯಂತನೂ ಕೂಡ ಇದೇ ರೀತಿಯಾದಂಥ ಒಂದು ಸಂಭ್ರಮ ನೋಡೋದಕ್ಕೆ ಸಿಗ್ತಾ ಇದೆ. ಅಲ್ಲಲ್ಲಿ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇವೆ. ಭಕ್ತರ ದಂಡು ದೇವಸ್ಥಾನಗಳಿಗೆ ಹರಿದು ಬರ್ತಾ ಇದೆ. ಹೊಸ ವರ್ಷದ ದಿನ ದೇವರ ದರ್ಶನಕ್ಕೆ ಅಂತ ಹೇಳಿ ಬರ್ತಾ ಇರುವಂತಹ ಜನ ಅಯೋಧ್ಯೆ ಸೂರ್ಯಘಾಟ್ನಲ್ಲಿ ಭಕ್ತರು ಪುಣ್ಯ ಸ್ನಾನವನ್ನ ಮುಗಿಸಿದ್ದಾರೆ. ಅಯೋಧ್ಯೆಯ ಹನುಮಗಿರಿ ದೇಗುಲಕ್ಕೆ ಕೂಡ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ವಾರಣಾಸಿಯಲ್ಲಿ ಗಂಗಾರತಿ ಮತ್ತು ಸೂರ್ಯ ಪೂಜೆ ನಡೆದಿದೆ. ಇನ್ನು ತಿರುಪತಿ ತಿಮ್ಮಪ್ಪನ ದರ್ಶನವನ್ನ ಕೂಡ ಈಗಾಗಲೇ ಭಕ್ತಾದಿಗಳು ಪಡಿತಾ ಇರುವಂಥದ್ದು. ಹಾಗೆ ಉಜ್ಜಯಿನಿ ಮಹಾಕಾಳೇಶ್ವರ ದೇಗುಲದಲ್ಲೂ ಕೂಡ ಅಭಿಷೇಕ ನಡೀತಾ ಇದೆ. ಇನ್ನು ಉಳಿದಂತೆ ತಮಿಳುನಾಡಿನ ಸುಬ್ರಹ್ಮಣ್ಯ ದೇಗುಲದಲ್ಲಿ ಮಂಗಳಾರತಿಯಾಗಿದೆ, ವಿಶೇಷ ಮಂಗಳಾರತಿ. ಇನ್ನು ದೆಹಲಿ ಮತ್ತು ಹರಿದ್ವಾರದಲ್ಲೂ ಕೂಡ ಭಕ್ತರು ಪುಣ್ಯ ಸ್ನಾನವನ್ನು ಮಾಡಿದ್ದಾರೆ. ತಿರುಪತಿ, ವಾರಣಾಸಿ ಹಾಗೆ ದೆಹಲಿ ದೃಶ್ಯಗಳನ್ನು ತಾವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ವಾರಣಾಸಿಯಲ್ಲಿ ಆಗಿರುವಂತಹ ವಿಶೇಷ ಪೂಜೆ ಪುನಸ್ಕಾರಗಳು. ಇನ್ನು ತಿರುಪತಿಯಲ್ಲೂ ಕೂಡ ಭಕ್ತರ ದಂಡು ಹರಿದು ಬರ್ತಾ ಇದೆ. ದೆಹಲಿಯಲ್ಲೂ ಕೂಡ ದೇವಸ್ಥಾನಗಳು ಇವತ್ತು ಫುಲ್ ಆಗಿವೆ. ದೆಹಲಿ ಮತ್ತು ಹರಿದ್ವಾರದಲ್ಲೂ ಕೂಡ ಭಕ್ತರು ಪುಣ್ಯಸ್ನಾನವನ್ನು ಮಾಡಿ ವಿಶೇಷವಾಗಿ ಪೂಜೆ ಪುನಸ್ಕಾರಗಳಲ್ಲಿ ತೊಡಗಿದ್ದಾರೆ. ಇನ್ನು ಗುಜರಾತ್ನ ಗಿರಿ ಸೋಮನಾಥ ದೇಗುಲದಲ್ಲೂ ಕೂಡ ಪೂಜೆ ನೆರವೇರಿದೆ.